ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಮಾಸಾಬಿ ದರ್ಗಾ ಉರುಸ್ ನಿಮಿತ್ತ ಇಂದು ಬೆಳಗಾವಿ ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಶ್ರೀ Lakhanjarkiholi ಹಾಗೂ ಹುಕ್ಕೇರಿ ಶಾಸಕರಾದ ಸನ್ಮಾನ್ಯ ನಿಖಿಲ್ ಕತ್ತಿ ಅವರು ಮಾಸಾಬಿ ದರ್ಗಾ ಉರುಸ್ ಸಂಭ್ರಮದಲ್ಲಿ ಭಾಗಿಯಾಗಿ ಪುಷ್ಪ ನಮನ ಸಲ್ಲಿಸಿದರು. ಮತ್ತು ಇದೇ ಸಂದರ್ಭದಲ್ಲಿ ದರ್ಗಾ ಕಮಿಟಿಯವರು ಸತ್ಕಾರ ಮಾಡಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಅನ್ನಪ್ರಸಾದವನ್ನ ಇಡಲಾಯಿತು. ಈ ಮಾಸಾಬಿ ದರ್ಗಾ ಉರುಸನ್ನ ನಮ್ಮ ಎಲ್ಲಾ ಸಮಾಜದವರು ಸೇರಿ ಪ್ರತಿ ವರ್ಷ ಹುಕ್ಕೇರಿ ಪಟ್ಟಣದಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾ ಬಂದಿದ್ದಾರೆ. ಪ್ರತಿ ವರ್ಷ ಇದೇ ರೀತಿ ಸಾಗಲಿ ಎಂದು ಸನ್ಮಾನ್ಯ ನಿಖಿಲ್ ಕತ್ತಿ ಅವರು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ಪಟ್ಟಣದ ಸಮಸ್ತ ಹಿಂದೂ ಹಾಗೂ ಮುಸ್ಲಿಂ ಬಂಧುಗಳು, ಯುವಕರು, ಗುರು ಹಿರಿಯರು, ದರ್ಗಾ ಕಮಿಟಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಮುಂತಾದವರು ಉಪಸ್ಥಿತರಿದ್ದರು.
ವರ್ಷದಾಗಿ ಮೊದಲಿಂದ ಮಾಡ್ಕೊತ ಬಂದ ಜನ ಎಲ್ಲ ಹಿಂದೂ ಮುಸ್ಲಿಂ ಒಂದು ಸಾಮರಸ್ಯದಿಂದ ಎಲ್ಲ ಈ ಹುಕ್ಕೇರಿ ತಾಲೂಕಾತು ಮತ್ತು ಅಲ್ಲಿ ಈ ಸಂಕೇಶ್ವರ ಎಲ್ಲ ಭಾಗದಾಗ ಇದೊಂದು ದೇವರ ಪವಾಡ ಮತ್ತು ಹಿಂದೂ ಮುಸ್ಲಿಂ ಬಾಂಧವರು ಎಲ್ಲ ಅಣ್ತಮ್ಮರು ಇದನ್ನು ವರ್ಷ ಆಚರಿಸ್ಕೊಂಡು ಬಂದಾರ. ಇದೇ ಥರ ಯಾಕಂದ್ರೆ ದಶಮಾನಗಳಿಂದ ಇದೇ ಥರ ಮುಂದುವರ್ಸ್ಕೊಂಡು ಹೋಗಲಿ, ಎಲ್ಲ ಯುವ ಪೀಳಿಗೆ ಎಲ್ಲ ಒಂದಾಗಿ ಈ ಸಾಮರಸ್ಯ ಹೀಗೆ ಮುಂದುವರಿಲಿ. ಎಲ್ಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದೊಂದೇ ಅಲ್ಲ, ಎಲ್ಲ ಮಾದರಿಯಾಗಿದೆ. ಕರ್ನಾಟಕ ಎಲ್ಲ ಹಿಂದೂ ಮುಸಲ್ಮಾನರು ಒಂದಾಗಿದ್ದು ನಮ್ಮದು ಕರ್ನಾಟಕ ರಾಜ್ಯ ಏನು ನಮ್ಮ ಭಾರತ ದೇಶದಲ್ಲಿ ಒಂದು ಒಳ್ಳೆಯ ಬೆಳವಣಿಗೆ ಹೆಂಗೆ ಕಾಣ್ತದೆ ಅದೇ ಥರ ಎಲ್ಲ ದೇವ್ರ ದೇವತೆ ಆಶೀರ್ವಾದ ಇರಲಿ ಮತ್ತು ಮಳೆ ಬೆಳೆ ಚೆನ್ನಾಗಿ ಆಗಿ ರೈತಾಪಿ ವರ್ಗ ಎಲ್ಲ ಒಳ್ಳೇದಾಗಲಿ. ಎಲ್ಲ ದರ್ಗಾದ ಮತ್ತು ಎಲ್ಲ ದೇವರ ಆಶೀರ್ವಾದ ಎಲ್ಲ ನಮ್ಮ ಎಲ್ಲರ ಮೇಲೆ ಇರಲಿ ಅಂತೇಳಿ ನಾನು ಕಳಕಳಿಯಿಂದ ಮನವಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕನ್ನಡ ನೈನ್ ನ್ಯೂಸ್.